ದಯಮಾಡಿ ಸ್ವಲ್ಪ ಜಾಗ ಮಾಡಿಕೊಟ್ರೆ ಫೋಟೋ ತೆಗಿತಾರೆ.
ಫಲಪುಷ್ಪವನ್ನು ನೀಡಿ ಆಶೀರ್ವಾದವನ್ನು ಮಾಡಿದಂಥ ಕಾವಂದರಿಗೆ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸ್ತೇವೆ.
ಟೀಪಾಯ್ ತೆಗೆದುಬಿಡಿ, ಟೀಪಾಯ್ ತೆಗೆದು.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಲಾಗ್ತದೆ. ಈ ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳಾದಂತಹ ಶ್ರೀ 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 ವೀರೇಂದ್ರ ಹೆಗ್ಗಡೆಯವರಿಗೂ ಕೂಡ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜನರ ಪರವಾಗಿ ಹಾಗೂ ಜೆಡಿಎಸ್ ಪಕ್ಷದ ಪರವಾಗಿ ಹೃದಯಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸಲಾಗ್ತದೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜೆಡಿಎಸ್ ಪಕ್ಷದ ಹಾಲಿ ಶಾಸಕರು ಹಾಗೂ ಮಾಜಿ ಶಾಸಕರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಮಂಜುನಾಥ ಸ್ವಾಮಿಯ ಭಕ್ತರುಗಳಿಗೂ ಕೂಡ ಹೃದಯಪೂರ್ವಕ ಜಾಗವನ್ನು ತೆರವು ಮಾಡಿಕೊಡ್ಬೇಕು ಅಂತ ಹೇಳಿ ವಿನಂತಿಸ್ತೀವಿ. ಕಾವಂದರು ಪೂಜ್ಯರು ಬರ್ತಿದ್ದಾರೆ, ದಯಮಾಡಿ ಜಾಗವನ್ನು ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕು. ದಯಮಾಡಿ ಯಾರು ಕೂಡ ನೂಕುನುಗ್ಗಲು ಮಾಡಬಾರ್ದು. ನಮ್ಮ ಕಾರ್ಯಕರ್ತರು ಏನಿದ್ರೆ ದಯಮಾಡಿ ಕಾವಂದರು ಪೂಜ್ಯರು ಬರುವ ಸ್ಥಳವನ್ನು ಬಿಟ್ಕೊಡ್ಬೇಕು. ಪೂಜ್ಯರು ಹೋಗುವಂತಹ ಸ್ಥಳವನ್ನು ಸ್ಥಳಾವಕಾಶ ಮಾಡಿಕೊಡ್ಬೇಕು. ದಯಮಾಡಿ ಎಲ್ಲ ಕಾರ್ಯಕರ್ತರು ಹಾಗೂ ಮುಖಂಡರುಗಳು, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಂಜುನಾಥ ಸ್ವಾಮಿಯ ಭಕ್ತರು ಹಾಗೂ ಜೆಡಿಎಸ್ ಕಾರ್ಯಕರ್ತರುಗಳು ಕೂಡ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾರೆ. ದಯಮಾಡಿ ನೂಕುನುಗ್ಗಲು ಮಾಡಬಾರ್ದು. ನಿಖಿಲ್ ಕುಮಾರಸ್ವಾಮಿ ಅವರು ಹೋಗ್ತಿದ್ದಾರೆ, ದಯಮಾಡಿ ಅವ್ರಿಗೂ ಕೂಡ ಸ್ಥಳಾವಕಾಶ ಮಾಡಿಕೊಡ್ಬೇಕು. ನೋಡಿ, ಎಲ್ಲ ವೇದಿಕೆ ಮೇಲೆ ನೂಕುನುಗ್ಗಲು ಮಾಡ್ತಿದ್ದಾರೆ, ದಯಮಾಡಿ ನೂಕುನುಗ್ಗಲು ಮಾಡಬಾರ್ದು. ನಿಖಿಲ್ ಕುಮಾರಸ್ವಾಮಿ ಅವರು ಹೋಗ್ತಿದ್ದಾರೆ, ದಯಮಾಡಿ ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ತೀವಿ. ನೂಕುನುಗ್ಗಲು ಮಾಡಬಾರ್ದು, ದಯಮಾಡಿ ಎಲ್ಲ ಶಿಸ್ತನ್ನ ಕಾಪಾಡಬೇಕು.